ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ನಿನ್ನೆ ಬೃಹತ್ ಸಮಾವೇಶ ಹಾಗೂ ಬೆಂಗಳೂರು ಚಲೋ ಕಾರ್ಯಕ್ರಮ ನಡೀತು. ಆದರೆ ಇವತ್ತು ಸಂಪೂರ್ಣವಾಗಿ ಸಾರಿಗೆ ಸ್ತಬ್ಧ ಆಗಬೇಕಾಗಿತ್ತು. ಆದರೆ ಸರ್ಕಾರದ ನಿರ್ಧಾರಕ್ಕೆ ಜಂಟಿ ಕ್ರಿಯಾ ಸಮಿತಿ ಒಪ್ಪಿಕೊಂಡು ಅಂದರೆ ಮುಷ್ಕರವನ್ನು ಮುಂದೂಡಿರುವಂಥದ್ದು. ಹಾಗಿದ್ರೆ ಮಾರ್ಚ್ 2ನೇ ತಾರೀಕಿನ ಒಳಗೆ ಯಾವ ದಿನಾಂಕದಲ್ಲಿ ಏನು ಸಾರಿಗೆ ನಿಗಮಗಳೊಂದಿಗೆ ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಸರ್ಕಾರ ಸಭೆಗಳನ್ನು ಮಾಡುತ್ತೆ ಅನ್ನುವಂಥದ್ದನ್ನು ಈಗ ಸದ್ಯ ಪ್ರಶ್ನೆ ಇರುವಂಥದ್ದು. ಮಾರ್ಚ್ ಏನು 2ನೇ ತಾರೀಕು ಸಾರಿಗೆ ನೌಕರರ ಭವಿಷ್ಯ ನಿರ್ಧಾರ ಆಗುತ್ತಾ ಅನ್ನುವಂತಹ ಇನ್ನೊಂದು ಯೋಚನೆ ಇರುವಂಥದ್ದು. ಇದೆಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ ಜಂಟಿ ಕ್ರಿಯಾ ಸಮಿತಿಯ ನಿರ್ದೇಶಕರಾದಂತಹ ಜಗದೀಶ್ ಇದ್ದಾರೆ. ಅವ್ರನ್ನೇ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ನಿನ್ನೆ ಬೃಹತ್ ಸಮಾವೇಶ ಆಯಿತು, ಬೆಂಗಳೂರು ಚಲೋ ಆಯಿತು. ಸರ್ಕಾರ ಕೆಲವೊಂದು ಕಡೆ ಬಿಸಿ ಮುಟ್ತು ಅಂತೇಳಿ ಅನಿಸುತ್ತಾ ಅಥವಾ ನಿಮ್ಮ ಹೋರಾಟಕ್ಕೆ ಜಯ ಸಿಗ್ತಾ ಹೇಗೆ?
ಸರ್, ಈಗ ಸಂಪೂರ್ಣ ನಮ್ಮ ಹೋರಾಟಕ್ಕೆ, ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತಕ್ಕಂಥದ್ದು ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂತಂದರೆ, ಕಳೆದ 2.5 ವರ್ಷಗಳಿಂದಲೂ ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಹಲವಾರು ಬೇಡಿಕೆಗಳನ್ನ ಇಟ್ಟು 4 ಬಾರಿ ಮಾನ್ಯ ಸಿದ್ದರಾಮಯ್ಯನವ್ರ ಜೊತೆ ಮಾತುಕತೆ ಆಯಿತು, ರಾಮಲಿಂಗ ರೆಡ್ಡಿ ಅವ್ರ ಜೊತೆ ಮಾತುಕತೆ ಆಯಿತು. 14 ತಿಂಗಳ ಒಂದು ವೇತನ ಹಿಂಬಾಕಿಯನ್ನು ಕೊಡ್ತೀನಿ ಅನ್ನೋದೊಂದು ಬಿಟ್ಟರೆ ಮತ್ತು ಇನ್ಯಾವುದನ್ನು ಸಹ ಸರ್ಕಾರ ಒಪ್ಪಿರಲಿಲ್ಲ. ಯಾವಾಗ ಜಂಟಿ ಕ್ರಿಯಾ ಸಮಿತಿ ಆಗಸ್ಟ್ 5ನೇ ತಾರೀಕು ಮುಷ್ಕರದ ಒಂದು ಭಾಗವಾಗಿ ಹೋದಂಥ ಸಂದರ್ಭದಲ್ಲೂ ಸಹ ಸರ್ಕಾರದ ಒಂದು ಕೆಲವೊಂದು ಪ್ರಮುಖ ಇದನ್ನು ಬಳಸ್ಕೊಂಡು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡಿ ಪೇಲೆ ಹಾಕಿಸಿ ಕೋರ್ಟ್ಗೆ ಹಾಕಿಸಿ ಅವತ್ತಿನ ಮುಷ್ಕರವನ್ನು ಮುರಿದಿದ್ರು. ಹಾಗಾಗಿ ನಾವು ಈ ಸಲ ನೋಟಿಸ್ ರಹಿತವಾಗಿ ಮುಷ್ಕರವನ್ನು ಅನೌನ್ಸ್ಮೆಂಟ್ ಮಾಡಿದ್ದು. ತರಾತುರಿನಲ್ಲಿ 18ನೇ ತಾರೀಕು ಸರ್ಕಾರ ತೆಗೆದುಕೊಂಡಂಥ ನಿರ್ಣಯ ಏನಿದೆ, 1240 ಕೋಟಿ ಹಣ ಬಿಡುಗಡೆ ಆಗಿರ್ಬೋದು, ಮತ್ತು 1/4/25ಕ್ಕೆ ವೇತನ ಪರಿಷ್ಕರಣೆ ಮಾಡ್ತೀನಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಮ್ಮ ಮುಂದೆ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರನ್ನ ಕಳಿಸಿ ಸರ್ಕಾರ ಒಂದು ಸಂಧಾನಕ್ಕೆ ಕಳಿಸಿದಂಥ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಒಂದು 2 ಹೆಜ್ಜೆ ಹಿಂದೆ ನೆಕ್ಕಿ ನಂತರ ಮುಂದೆ ಹೋಗೋಣ ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿ ನಾವು ಸರ್ಕಾರಕ್ಕೆ ಒಂದು ಗಡುವನ್ನು ಕೊಟ್ಟಿದ್ದೀವಿ. ಯಾಕೆ ಅಂದರೆ ಸರ್ಕಾರ ಮತ್ತು ಸಾರ್ವಜನಿಕರ ಮುಂದೆ ಬಂದು ಸಂಘಟನೆಗಳು ನಮ್ಮ ಮಾತನ್ನು ಕೇಳಲಿಲ್ಲ, ನಾವು ಇಷ್ಟೊಂದು ದೊಡ್ಡ ಮಟ್ಟದ ಹಣವನ್ನು ಬಿಡುಗಡೆ ಮಾಡಿದ್ರೂ ಸಹ ಮತ್ತು ನಾವು ಸಂಧಾನಕ್ಕೆ ಕರೆದ್ರೂ ಸಹ ಬರಲಿಲ್ಲ ಅಂತಕ್ಕಂಥದ್ದನ್ನು ಸಾರ್ವಜನಿಕವಾಗಿ ಟೀಕೆ ಟಿಪ್ಪಣಿಗಳು ಬರಬಾರ್ದು ಸಾರಿಗೆ ಸಂಘಟನೆಗಳ ಮೇಲೆ ಮತ್ತು ಸಾರಿಗೆ ಸಂಸ್ಥೆಯ ನೌಕರರ ಮೇಲೆ ಅಂತಕ್ಕಂಥ ಒಂದು ಉದಾರತೆಯನ್ನು ಇಟ್ಕೊಂಡು ನಾವು ಸರ್ಕಾರಕ್ಕೆ ಒಂದು ಗಡುವನ್ನು ಕೊಟ್ಟಿದ್ದೀವಿ, ಮಾರ್ಚ್ 2ರ ಗಡುವು. ಹಾಗಂತೇಳಿ ಸರ್ಕಾರ ನಮ್ಮನ್ನು ಉದಾಸೀನತೆಯಿಂದ ನೋಡ್ತಕ್ಕಂಥದ್ದು, ಮಾತಾಡದಲ್ಲೇ ಇರ್ತಕ್ಕಂಥದ್ದು, ಮತ್ತೆ ಹಳೆ ಚಾಳಿಯನ್ನು ಮುಂದುವರಿಸ್ತು ಅಂತಂತಂದರೆ ನಾವು ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಮತ್ತೆ ರೋಡಿಗಿಳಿತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಹಾಗಾಗಿ ಸರ್ಕಾರ ಏನು ವಿಶ್ವಾಸಕ್ಕೆ ನಾವಿಟ್ಟಿರ್ತಕ್ಕಂಥ ವಿಶ್ವಾಸವನ್ನು ಉಳಿಸ್ಕೊಂಡು ನಮ್ಮನ್ನು ಕರೆದು ಸೌಹಾರ್ದಯುತವಾಗಿ ಮಾತುಕತೆ ಆಡ್ತಕ್ಕಂಥದ್ದನ್ನು ಮಾಡಬೇಕಾಗಿದೆ. ಇವತ್ತು ಸಂಜೆ ಎಲ್ಲ ಜಂಟಿ ಕ್ರಿಯಾ ಸಮಿತಿಯ ಪ್ರಮುಖ ನಾಯಕರನ್ನ ಒಳಗೊಂಡಂಗೆ ಸಂಜೆ 5 ಗಂಟೆಗೆ ಮತ್ತೆ ಮೀಟಿಂಗ್ ಕರೆದಿದ್ದೀವಿ. ಮೀಟಿಂಗ್ ಕರೆದು ಪತ್ರ ಮುಖೇನವಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತು ಆಡಳಿತ ಮಂಡಳಿಗೆ ನಾವೇನನ್ನು ತಿಳಿಸ್ಬೇಕು ಅಂತಿದ್ದೀವಿ ಅದೆಲ್ಲವನ್ನು ಜಂಟಿ ಕ್ರಿಯಾ ಸಮಿತಿಯ ನಾಯಕರೆಲ್ಲರೂ ಕೂತು ಮಾತಾಡಿ ಒಮ್ಮತವಾಗಿ ನಮಗೆ ಇಂತಿಷ್ಟು ತಾರೀಕೊಳಗಡೆ ನಮ್ಮನ್ನು ಕರೆದು ಸೌಹಾರ್ದಯುತವಾಗಿ ಏನಿದೆ 38 ತಿಂಗಳ ಹಿಂಬಾಕಿ ಏನಿದೆ 26 ತಿಂಗಳನ್ನ ಕೊಡ್ತೀನಿ ಅಂತ ಹೇಳಿದ್ದೀರಾ. ಇನ್ನು ನಮಗೂ ನಮಗೂ ಇರ್ತಕ್ಕಂಥದ್ದು ಒಂದು 540 ಕೋಟಿ ಅಷ್ಟೇ ಡಿಫ್ರೆನ್ಸಿಯೇಷನ್ ಅಮೌಂಟ್ ಇರ್ತಕ್ಕಂಥದ್ದು. ಮತ್ತು 1/1/24 ಅಂತಕ್ಕಂಥದ್ದು 1957ನೇ ಇಸ್ವಿಯಿಂದನೂ ಸಹ ನಾವು ನಡ್ಸ್ಕೊಂಡು ಬಂದಿರತಕ್ಕಂಥ ಕೈಗಾರಿಕಾ ಒಪ್ಪಂದದ ಅಡಿನಲ್ಲಿ ಇಲ್ಲಿವರೆಗೂ ಸಹ ಲಕ್ಷಾಂತರ ಕಾರ್ಮಿಕರ ಭವಿಷ್ಯವನ್ನು ರೂಪಿಸಿರ್ತಕ್ಕಂಥದ್ದು ವೇತನ ಪರಿಷ್ಕರಣೆ ಅಂತಕ್ಕಂಥದ್ದು. ಹಾಗಾಗಿ ಅದನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಇಟ್ಕೊಂಡು ಯಾವುದೇ ಕಾರಣಕ್ಕೂ ಸಹ ಏನು 1/4/25 ಅಂತಕ್ಕಂಥ ಮಾಡಿರ್ತಕ್ಕಂಥ ವೇತನ ಒಪ್ಪಂದವನ್ನು ರದ್ದು ಮಾಡಬೇಕು. 1/1/2024ಕ್ಕೆ ನಾವು ವೇತನ ಪರಿಷ್ಕರಣೆಯನ್ನು ಮಾಡಿ ಜಾರಿ ಮಾಡ್ತಕ್ಕಂಥದ್ದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಹಲವಾರು ವಿಚಾರಗಳನ್ನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಆಡಳಿತ ಮಂಡಳಿಗೂ ಸಹ ಪತ್ರ ಮುಖೇನವಾಗಿ ಸಂಜೆ ಮೀಟಿಂಗ್ ಸೇರಿ ತೀರ್ಮಾನ ಮಾಡ್ತಾಯಿದ್ದೀವಿ ಸರ್.
ಓಕೆ, ಅಂದರೆ ಈಗ ಎಲ್ಲರ ಚಿತ್ತ ಈಗ ಸಾರಿಗೆ ನೌಕರರ ಎಲ್ಲರೂ ಕೂಡ ಬೇಡಿಕೆ ಏನು ಅಂತ ಹೇಳಿದ್ರೆ, ನೀವು ಮಡಿಬಾರ್ದಾಗಿತ್ತು, ಅಂದರೆ ಒಪ್ಕೊಳ್ಬಾರ್ದಾಗಿತ್ತು, ಬಂದ್ ಮಾಡಿದ್ರೇ ಸರ್ಕಾರಕ್ಕೆ ಬಿಸಿ ಮುಟ್ತಾ ಇತ್ತು ಅನ್ನುವಂಥ ಕೆಲವರ ಆಶೆ ಆಗಿತ್ತು. ಈಗ ಯಾವ ರೀತಿಯಾಗಿ ಸಾರಿಗೆ ನೌಕರರ ಸಮಾಧಾನ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು, ಎಲ್ಲೋ ಒಂದು ಕಡೆ ಜಯ ಸಿಕ್ಕಿದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಅಂದರೆ ನಿಮ್ಮ ಬೇಡಿಕೆಗಳು ಈಡೇರುತ್ತೆ ಅನ್ನುವಂಥದ್ದು.
ಸರ್, ಈಗ ಪೂರ್ಣ ಪ್ರಮಾಣದಲ್ಲಿ ವೇದಿಕೆ ಪ್ರಮುಖವಾದಂಥ ಬೇಡಿಕೆಗಳು ಈಡೇರಿಲ್ಲ, 80% ಭಾಗ ಬೇಡಿಕೆಗಳು ಈಡೇರಿದೆ. ಹೌದು, ಕಾರ್ಮಿಕರ ಸಿಟ್ಟು ಸಹನೆ ಎಲ್ಲವೂ ಸಹ ಇರುತ್ತೆ. ಹಾಗಾಗಿ ನಾವು ಸಂಘಟನೆಯ ಪ್ರಮುಖ ನಾಯಕರೆಲ್ಲ ಕೂತು ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ನಿನ್ನೆ ಯಾವಾಗ ಸರ್ಕಾರ ತರಾತುರಿನಲ್ಲಿ 1240 ಕೋಟಿ ಹಣವನ್ನು ಬಿಡುಗಡೆ ಮಾಡುತ್ತೆ ಮತ್ತು 1/4/25 ಅಂತಕ್ಕಂಥ ವಿಚಾರವನ್ನೆಲ್ಲ ಬಿಡುಗಡೆ ಮಾಡುತ್ತೆ, ಎಲ್ಲಿಯವರೆಗೂ ಸರ್ಕಾರ ಸಂಪೂರ್ಣವಾಗಿ ಬಾಗಿಲನ್ನು ತಟ್ಟಿ ಮುಚ್ಕೊಂಡಿತ್ತು, ಯಾವುದೇ ಕಾರಣಕ್ಕೂ ನಾವು ಕರೆದು ಮಾತಾಡಲ್ಲ, 27ನೇ ಇಸ್ವಿಗೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಒಂದು ಹೆಜ್ಜೆ ಮುಂದೆ ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕ ಟೀಕೆ ಟಿಪ್ಪಣಿಗಳಾಗಬಾರ್ದು ಮತ್ತು ನಾವೆಲ್ಲರೂ ಸಹ ಸಾರ್ವಜನಿಕರ ಮಧ್ಯೆ ಕೆಲಸ ಮಾಡ್ತಕ್ಕಂಥವ್ರು ಆ ಟೀಕೆ ಟಿಪ್ಪಣಿಗಳನ್ನು ದೂರ ಇಡಬೇಕು ಅಂತಕ್ಕಂಥ ವಿಚಾರವನ್ನು ಮಾಡಿ ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಸಾವಿರಾರು ಕಾರ್ಮಿಕರುಗಳು ಸಹ ನಿನ್ನೆ ಫ್ರೀಡಂ ಪಾರ್ಕ್ ಬಂದಿದ್ದರು. ಆಕ್ರೋಶ ಕಟ್ಟೆ ಹೊಡೆದಿತ್ತು, ಅದು ಸರ್ಕಾರಕ್ಕೂ ಸಹ ಮನವರಿಕೆಯಾಗಿದೆ. ಆ ಕಾರ್ಮಿಕರೆಲ್ಲರೂ ಸಹ ಮುಷ್ಕರಕ್ಕೆ ರೆಡಿ ಇದನ್ನು ಸಹ ಜಂಟಿ ಕ್ರಿಯಾ ಸಮಿತಿ ಅದನ್ನೆಲ್ಲವನ್ನು ತಿಳಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿ ಸರ್ಕಾರಕ್ಕೆ ಒಂದು ಗೌರವ ತಂದುಕೊಟ್ಟಿದೆ ಅಂತಕ್ಕಂಥದ್ದನ್ನು ನೇರವಾಗಿ ನಾವು ಸಹ ಸಂದೇಶವನ್ನು ರವಾನೆ ಮಾಡಬೇಕಾಗಿತ್ತು. ಮತ್ತು ನಮ್ಮ ಮಾನ್ಯ ವ್ಯವಸ್ಥಾಪನಾ ನಿರ್ದೇಶಕರು ನಾವು ದಿನನಿತ್ಯ ಅವ್ರ ಜೊತೆನೇ ಸಹ ಹಲವಾರು ಚರ್ಚೆಗಳನ್ನ ಮಾಡಬೇಕಾಗತ್ತೆ, ಹಲವಾರು ರೀತಿಯ ಕೆಲಸ ಕಾರ್ಯಗಳನ್ನ ಅವ್ರ ಜೊತೆ ಕೂತೆ ಮಾತು ಮಾಡಬೇಕಾಗತ್ತೆ. ನಾವು ಸಹ ಅವರಿಗೆ ಒಂದು ಗೌರವವನ್ನು ಸಲ್ಲಿಸೋದ್ರ ಮುಖಾಂತರವಾಗಿ ನಾವು ಒಂದು ಹೆಜ್ಜೆಯನ್ನು ಹಿಂದೆ ಇಕ್ಕಿದ್ದೀವಿ ಅಂತಂದರೆ ನಾವು ಸೋತಿದ್ದೀವಿ ಅಂತಲ್ಲ. ಆದರೆ ಸರ್ಕಾರನೂ ಸಹ ನಮ್ಮ ಮುಂದೆ ಒಂದು ತಮ್ಮ ಹಲವಾರು ದಿನದ ಬೇಡಿಕೆಯನ್ನು ಈಡೇರಿಸ್ತೀನಿಯಪ್ಪ, ನೀವು ಬನ್ನಿ, ಮಾತುಕತೆ ಮುಕ್ತವಾಗಿದೆ, ಬಾಗಿಲು ಓಪನ್ ಮಾಡಿದ್ದೀವಿ, ನೀವೆಲ್ಲರೂ ಬಂದು ಕೂತ್ಕೊಂಡು ಮಾತಾಡಿ ಅಂತಕ್ಕಂಥ ವಿಚಾರವನ್ನು ಇಟ್ಟಾಗ ನಮ್ಮದು ಸಾರ್ವಜನಿಕರ ಜೊತೆ ನಿಕಟವಾದಂಥ ಸಂಪರ್ಕ ಇರ್ತಕ್ಕಂಥ ಸಾರಿಗೆ ಏಕಾಏಕಿ ನಾವು ಸಹ ಸಾರ್ವಜನಿಕರ ಮೇಲೆ ಮುಗಿಬೀಳೋದಕ್ಕೆ ಇಷ್ಟ ಆಗಲ್ಲ. ಮತ್ತು ಸಾರ್ವಜನಿಕ ಸಂಪರ್ಕ ಸಾರಿಗೆಯನ್ನು ದಿನನಿತ್ಯ 1.5 ಕೋಟಿ ಹೆಚ್ಚು ಸಾರ್ವಜನಿಕರು ನಂಬ್ಕೊಂಡಿದ್ದಾರೆ, ಸ್ಕೂಲಿಗೆ ಹೋಗೋರು ಇರ್ತಾರೆ, ಇದು ಈ ಬಸ್ಸನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಇರ್ತಾರೆ. ಅಂಥವರಿಗೆ ನಾವೆಲ್ಲರೂ ಸಹ ಟೀಕೆಗೆ ಗುರಿಯಾಗಬಾರ್ದು ಅಂತಕ್ಕಂಥದ್ದು. ಮತ್ತು ಒಂದು ಕಡೆ ನಮ್ಮ ಕಾರ್ಮಿಕರ ಆಕ್ರೋಶ ಕಟ್ಟೆ ಹೊಡೆದಿದ್ರು ಸಹ ಇಷ್ಟು ದಿನವೇ ಕಾದಿದ್ದೀವಿ, ನಮಗಿನ್ನು ಒಂದು 10-15 ದಿನದಲ್ಲಿ ಆಗ್ತಕ್ಕಂಥದ್ದು ಏನೂ ಇಲ್ಲ, ನೋಡೇ ಬಿಡೋಣ ಅಂತಕ್ಕಂಥದ್ದು ಒಂದು ಸರ್ಕಾರಕ್ಕೆ ಅಂತಿಮವಾದಂಥ ಗಡುವನ್ನು ಕೊಟ್ಟು ನೋಡೋಣ. ಅಕಸ್ಮಾತ್ ಸರ್ಕಾರ ಏನಾದ್ರು ಈ ನಿರ್ಧಾರದಲ್ಲೂ ಸಹ ನಮ್ಮನ್ನು ಕಡೆಗಣಿಸ್ತು ಅಂತಂತಂದರೆ ನಾವು ಅವತ್ತಿಗೆ ಈ ಎಕ್ಸಾಮ್ ಇರುತ್ತಾ ಇಲ್ಲ ಬಜೆಟ್ ಅಧಿವೇಶನ ಮಾಡ್ತಾ ಇರ್ತಾರ, ಇದು ಯಾವುದನ್ನು ಸಹ ಲೆಕ್ಕಕ್ಕೆ ತೆಗೆದುಕೊಳ್ಳೋದ್ರೆ ರೋಡಿಗಿಳಿತಕ್ಕಂಥ ಕೆಲಸವನ್ನು ಇವತ್ತೇನು ಮಾಡಬೇಕು ಅಂತಿದ್ದೋ ಈ ಫೆಬ್ರವರಿ 19ಕ್ಕೆ ಅದೇ ಕೆಲಸವನ್ನು ಅವತ್ತಿನ ದಿವಸವನ್ನು ಮಾಡ್ತೀವಿ. ಸರ್ಕಾರ ಕೊಟ್ಟಿರ್ತಕ್ಕಂಥ ಗಡುವೇನಿದೆ, ನಾವು 2ನೇ ತಾರೀಕಾಗಿರ್ಬೋದು, ಆಚೆಗೆ ಇನ್ನೂ ಒಂದೆರಡು ದಿನ ವ್ಯತ್ಯಾಸಗಳಾದ್ರೂ ಸಹ ತಡ್ಕೊಳ್ತೀವಿ. ಯಾಕಂದರೆ ಸಾರಿಗೆ ನೌಕರರು ಭಾಳ ತಾಳ್ಮೆಯಿಂದ ಇದ್ದೀವಿ ಅಂತಂತಂದರೆ ಅದನ್ನು ನಮ್ಮ ವೀಕ್ನೆಸ್ಸು ಅಂತಕ್ಕಂಥದ್ದನ್ನು ತಿಳ್ಕೊಬಾರ್ದು ಸರ್ಕಾರ. ಯಾಕೆ ಅಂತಂತಂದರೆ ನಾವು ದಿನನಿತ್ಯ ಲಕ್ಷಾಂತರ ಜನಗಳ ನಡುವೆ ಕೆಲಸ ಮಾಡಿ ಬರ್ತೀವಿ. ಅಷ್ಟು ಜನದ ತಾಳ್ಮೆ, ನಮ್ಮನ್ನು ತಾಳ್ಮೆ ಪರೀಕ್ಷೆ ಮಾಡಿದ್ರು ಸಹ ನಾವು ಅವರೆಲ್ರಿಗೂ ಸಹ ನಗುಮುಖದಿಂದ ಕರ್ತವ್ಯವನ್ನು ನಿರ್ವಹಿಸಿ ನಗುಮುಖದಿಂದ ನಾವು ನಮ್ಮ ಸರ್ವೀಸನ್ನು ಕೊಟ್ಟು ಸಂಸ್ಥೆಗೆ ಸಾವಿರಾರು ಪ್ರಶಸ್ತಿಗಳು ಬರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು. ಹಾಗಾಗಿ ನಮ್ಮ ಸಂಸ್ಥೆ ಒಳಗಡೆ ಇರ್ತಕ್ಕಂಥ ಕೆಲವೊಂದು ನಿಬಂಧನೆಗಳನ್ನು ಸಹ ನಾವು ಗಮನದಲ್ಲಿಟ್ಕೊಂಡು ಅಧಿಕಾರಿ ವರ್ಗ ಮತ್ತು ಆಡಳಿತ ವರ್ಗ ನಮ್ಮದೇನಿದೆ ಮತ್ತು ಸಿಬ್ಬಂದಿಗಳ ನಡುವೆ ಸಂಘರ್ಷ ಏರ್ಪಾಡಾಗಬಾರ್ದು ಇದರಿಂದ, ಮತ್ತು ನಮ್ಮ ಅವರ ನಡುವೆ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಕಟ್ಟಾಗಬಾರ್ದು ಅಂತಕ್ಕಂಥ ಹಲವಾರು ವಿಚಾರಗಳನ್ನ ಇಟ್ಕೊಂಡು ನಾವು ಸಹ ನಿನ್ನೆ ಮುಷ್ಕರವನ್ನು ಮುಂದೂಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದೀವಿ. ಹಾಗಾಗಿ ನಮಗೆ ಒಂದು ಕಡೆ ಸರ್ಕಾರ ಮತ್ತು ಆಡಳಿತ ಮಂಡಳಿಯಲ್ಲಿ ಭರವಸೆ ಇದೆ, ಏನು ಕೊಟ್ಟ ಮಾತನ್ನು ಸರ್ಕಾರ ಈಡೇರಿಸ್ಕೊಡುತ್ತೆ. ಸನ್ಮಾನ್ಯ ಸಾರಿಗೆ ಸಚಿವರು ಸಹ ಒಂದು ಹೆಜ್ಜೆ ಮುಂದೆ ಬಂದು ಕಾರ್ಮಿಕರ ಪರವಾಗಿ ಧ್ವನಿ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರಷ್ಟೆಲ್ಲ ರಾಜಕೀಯದ ಒತ್ತಡದ ನಡುವೆಯೂ ಸಹ 1240 ಕೋಟಿ ಹಣವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿಸಿದ್ದಾರೆ. ಮತ್ತು ಸಾರಿಗೆ ಸಚಿವರು ಸುಮಾರು ವರ್ಷಗಳ ಅನುಭವ ಇದೆ, ಸಾರಿಗೆ ಸಚಿವರಿಗೆ ಸಾರಿಗೆ ಬಗ್ಗೆನೇ ಅನುಭವ ಇರೋದ್ರಿಂದ ನಾವು ಅವ್ರ ಮೇಲೆ ಅಪಾರವಾದಂಥ ಗೌರವ ಮತ್ತು ನಂಬಿಕೆಯನ್ನು ಇಟ್ಟಿದ್ದೀವಿ. ಕರೆದು ಮಾತಾಡಿ ನಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸ್ಕೊಡ್ತಾರೆ ಅಂತಕ್ಕಂಥ ಒಂದು ಆಶಾಮನೋಭಾವನೆಯಿಂದ ಈ ಮುಷ್ಕರವನ್ನು ತೆಗೆದುಕೊಂಡಿದ್ದೀವಿ ಸರ್ ವಾಪಸ್.
ಎಸ್, ಓಕೆ. ಇನ್ನು 38 ತಿಂಗಳ ಅರಿಯರ್ಸಲ್ಲಿ ಈಗ 26 ತಿಂಗಳನ್ನು ಕೊಡಲಿಕ್ಕೆ ಸರ್ಕಾರ ಒಪ್ಕೊಂಡಿರುವಂಥದ್ದು. ನೀವು ಇಷ್ಟಕ್ಕೆ ಸಮಾಧಾನ ಆಗ್ತೀರಾ ಅಥವಾ ಇನ್ನು ಉಳಿದಂತಹ 12 ತಿಂಗಳಿಗೆ ಪಟ್ಟಿ ಹಿಡಿತೀರಾ ಅಥವಾ ಹೇಗೆ ಅಂತ?
ಸರ್, ನಾವು ನಮ್ಮದು 38 ತಿಂಗಳು ಏನಿದೆ ನಾವು ಅದನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾಕೆ ಅಂತಂತಂದರೆ ನಾವು ದುಡ್ದಿರ್ತಕ್ಕಂಥ ಹಣ, ಯಾಕೆಂದರೆ ನಾವೇನಾದ್ರೂ ಸಹ ಸಾರಿಗೆ ಸಚಿವರಿಗೆ ಸರ್ಕಾರಕ್ಕೆ ಮನವಿ ಮಾಡಿರ್ತಕ್ಕಂಥದ್ದು ನಿಮ್ಮ ಖಾತೆಯಿಂದ ಕೊಡಿ ಅಂತ ನಾವು ಯಾವುದನ್ನು ಕೇಳ್ತಾ ಇಲ್ಲ. ನಾವು ದುಡ್ದಿರ್ತಕ್ಕಂಥ ಹಣವನ್ನು ನಮ್ಮ ಇಲಾಖೆಯಲ್ಲಿ ಉಳ್ಕೊಂಡಿದೆ. ಒಬ್ಬೊಬ್ರದ್ದು ಹೆಚ್ಚುವರಿ ಹಣ 38 ತಿಂಗಳು 40 ತಿಂಗಳು ಕನಿಷ್ಠ ಒಬ್ಬೊಬ್ಬ ನೌಕರರದು 2-2.5 ಲಕ್ಷ ಹಣಗಳು ಸಹ ನಿಮ್ಮ ಅಕೌಂಟಿನಲ್ಲಿದೆ. ದಯಮಾಡಿ ಅದನ್ನು ಸರ್ಕಾರದ ಅಕೌಂಟಲ್ಲಿರ್ತಕ್ಕಂಥ ಹಣವನ್ನು ಕಾರ್ಮಿಕರ ಖಜಾನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಒಕ್ಕೊರಲವಾಗಿ ಕೇಳ್ತಾ ಇದ್ದೀವಿ. ಮತ್ತು 1/1/24 ಅಂತಕ್ಕಂಥ ವೇತನ ಒಪ್ಪಂದ ಏನಿದೆ ಸರ್, ಅದು ನಿರಂತರವಾಗಿ ಸುಮಾರು 50-60 ವರ್ಷಗಳಿಂದ ನಡ್ಕೊಂಬಂದಿದೆ. ಸಂಸ್ಥೆ ಯಾವತ್ತು ಉದಯ ಆಗಿದೆಯೋ ಮಧ್ಯ ಕೆಲವೊಂದು ಸಲ ಮಾರ್ಪಾಡುಗಳಾಗಿದೆ, ಕೆಲವೊಂದು ಸಲ ವೈಲೇಷನ್ ಆಗಿದೆ. ಇವೆಲ್ಲವನ್ನು ಸರಿಪಡಿಸ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಸಹ 4 ವರ್ಷದ ವೇತನ ಒಪ್ಪಂದ ಏನಿದೆ ಅದನ್ನು ಮಾಡ್ಕೊಂಡ್ಬಂದಿದ್ದಾರೆ. ಹಾಗಾಗಿ ನಾವು ಇವತ್ತೂ ಸಹ ಸರ್ಕಾರ ಮತ್ತು ಸಾರಿಗೆ ಸಚಿವರ ಮೇಲೆ ಇರ್ತಕ್ಕಂಥ ಭರವಸೆಯೊಂದಿಗೆ 26 ತಿಂಗಳು ಕೊಡ್ತೀನಿ ಅಂತ ಹೇಳಿದ್ರು ಸಹ ಇನ್ನು ಉಳಿಕೆ 12 ತಿಂಗಳನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು 1/1/24 ವೇತನ ಪರಿಷ್ಕರಣೆ ಏನಿದೆ, ಹಿಂದೆ BJP government 15% ವೇತನ ಹೆಚ್ಚಳವನ್ನು ಮಾಡೋಗಿದೆ. ಅದಾದ ಮೇಲೆ ಇವಾಗ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಹಿಂದೆ ಕಾಂಗ್ರೆಸ್ ಸರ್ಕಾರ 2016ರಲ್ಲಿ ಇದ್ದಾಗಲೂ ಸಹ 12.5% ಸನ್ಮಾನ್ಯ ಮುಖ್ಯಮಂತ್ರಿಗಳು Siddaramaiah ಕೊಟ್ಟೋಗಿದ್ರು. ಅವತ್ತು ಸಹ ಸಾರಿಗೆ ಸಚಿವರು RamalingaReddy ಸಾಹೇಬರು ಇದ್ದರು. ನಾವು ಅವರಿಗೆ ಸಾರಿಗೆ ಸಚಿವರಿಗೆ ಅಪಾರವಾದ ಅನುಭವ ಇದೆ. ಹಾಗಾಗಿ ವೇತನ ಪರಿಷ್ಕರಣೆ ಅಂತಕ್ಕಂಥ ವಿಚಾರದಲ್ಲಿ ಒಂದು ವರ್ಷ ಮುಂದಕ್ಕೆ ಹಾಕಿದ್ದೀವಿ, ನೀವು ಒಪ್ಕೊಳ್ಳಿ ಅಂತಕ್ಕಂಥ ನಿಲುವನ್ನೆಲ್ಲ ಬಿಡಬೇಕು. ಇನ್ನು ಉಳಿಕೆ 12 ತಿಂಗಳೇನಿದೆ, 1/1/24 ವೇತನ ಒಪ್ಪಂದ ಏನಿದೆ, ಇವೆಲ್ಲವನ್ನು ಜಾರಿ ಮಾಡಿದ್ರೆ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರನ್ನು ಬರುತ್ತೆ. ಸಾರ್ವಜನಿಕವಾಗಿ ಟೀಕೆ ಟಿಪ್ಪಣಿಯಿಂದನೂ ಸಹ ಸರ್ಕಾರ ತಪ್ಪಿಸ್ಕೋಬೋದು ಅಂತಕ್ಕಂಥದ್ದು ಹೇಳ್ತೀನಿ ಸರ್ ನಾನು.
ಎಸ್, ಓಕೆ. ನಿನ್ನೆ ಫ್ರೀಡಂ ಪಾರ್ಕಲ್ಲಾದಂತಹ ಬೃಹತ್ ಸಮಾವೇಶಕ್ಕೆ ಸುಮಾರು ಬೇರೆ ಬೇರೆ ಜಿಲ್ಲೆಗಳಿಂದ ಸಾವಿರಾರು ಜನ ನೌಕರರು ಬಂದಿದ್ದರು. ಕೊನೆಯಲ್ಲಿ ಅರೆ ಮನಸ್ಸಿನಿಂದ ಮನೆಗೆ ತೆರಳಿದ್ರು. ಅವ್ರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ, ಏನು ಧೈರ್ಯವನ್ನು ತುಂಬ್ತೀರಾ?
ಸರ್, ಜಂಟಿ ಕ್ರಿಯಾ ಸಮಿತಿ 1,15,000 ನೌಕರರ ಪರವಾಗಿದೆ.
ಸಿಟ್ಟು ಸವೆಡು ಎಲ್ಲವೂ ಸಹ ಇದೆ. ಯಾಕೆಂದರೆ ಅತ್ಯಂತ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಂತಕ್ಕಂಥ ಒಂದು ಅಸಹನೆ ಇದೆ. ಮಕ್ಕಳು ಸ್ಕೂಲ್ ಫೀಸು ಕಟ್ಟಬೇಕು, ಮತ್ತು ಹಲವಾರು ದೈನಂದಿನ ಸಮಸ್ಯೆಗಳಿರ್ತವೆ, ಒಂದು ಕಡೆ ಮೆಡಿಕಲ್ ಸಮಸ್ಯೆಗಳಿರುತ್ತೆ, ಮತ್ತು ಮನೆಗಳಲ್ಲಿನ ಸಾಮಾಜಿಕ ಸಮಸ್ಯೆಗಳಿರುತ್ತೆ. ಈ ಥರದ್ದು ಎಲ್ಲವನ್ನು ನಮ್ಮ ಸಾರಿಗೆ ನೌಕರ ಸಿಬ್ಬಂದಿಗಳು ಎದುರಿಸಿ ಇವತ್ತು ನಗುಮುಖದಿಂದ ಬಂದು ಕೆಲಸ ಮಾಡ್ತಾ ಇರ್ತಾರೆ. ನಿನ್ನೆ ಅವರು ತೀರ್ಮಾನ ಮಾಡ್ಕೊಂಡ್ಬಂದಿದ್ರು, ಮುಷ್ಕರಕ್ಕೆ ಕರೆ ಕೊಟ್ಟೇ ಕೊಡ್ತಾರೆ, ನಾವು ಇದಕ್ಕೆ ಸರ್ವಸನ್ನದ್ಧರಾಗಬೇಕು ಅಂತಕ್ಕಂಥದ್ದನ್ನು. ಮತ್ತು ಡಿವಿಷನ್ನು ಮತ್ತು ಡಿಪೋ ಮಟ್ಟದಲ್ಲಿದ್ದಂಥ ಲೀಡರ್ಗಳು ಸಹ ನಮ್ಮ ಒಂದು ಹೇಳಿಕೆಗೋಸ್ಕರ ಕಾಯ್ತಾ ಕೂತಿದ್ರು. ನಾವು ಅವರೆಲ್ರಿಗೂ ಸಹ ಮನವೊಲಿಸ್ತಕ್ಕಂಥ ಕೆಲಸವನ್ನು ನಿನ್ನೆಯಿಂದ ಭಾಳ ದೀರ್ಘವಾಗಿ ಮಾಡ್ಕೋತಾ ಬಂದಿದ್ದು, ಅವ್ರಿಗೆಲ್ಲರಿಗೂ ತಿಳಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ ಮತ್ತೊಮ್ಮೆ ಸಮಸ್ತ ಸಾರಿಗೆ ನೌಕರರು 1,15,000 ನೌಕರರು ಏನಿದ್ದಾರೆ ಎಲ್ರಿಗೂ ಸಹ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಮುಷ್ಕರ ಅಂತಕ್ಕಂಥದ್ದು ಅಂತಿಮವಾದಂಥ ಅಸ್ತ್ರ. ಸರ್ಕಾರನೂ ಸಹ ಎರಡು ಹೆಜ್ಜೆ ಹಿಂದೆ ಇಕ್ಕಂಥ ಸಂದರ್ಭದಲ್ಲಿ ನಾವು ಒಂದು ಮೂರು ಹೆಜ್ಜೆ ಮುಂದೆ ಹಿಂದೆ ಹೋದರೆ ಏನು ತಪ್ಪಾಗಲ್ಲ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡಿಕೊಂಡು ಆಡಳಿತ ಮಂಡಳಿ ಮತ್ತು ಸರ್ಕಾರದ ನಮ್ಮ ನಡುವೆ ವೈಮನಸ್ಸುಗಳು ಏರ್ಪಾಡಾಗಬಾರ್ದು. ನಾಳೆ ಸರ್ಕಾರ ನಮ್ಮನ್ನು ಕರೆದು ಮಾತಾಡಲ್ಲ ಅಂದರೆ ಅದು ದೊಡ್ಡ ಸಮಸ್ಯೆಯಾಗಿ ಉಳ್ಕೊಳ್ಳುತ್ತೆ. ಅವೆಲ್ಲವನ್ನು ಪರಿಗಣನೆ ತಗೊಂಡು ಜಂಟಿ ಸಮಿತಿ ಎಲ್ಲ ನಾಯಕರುಗಳನ್ನು ಸಹ ಒಂದು ಕಡೆ ಕೂತು ಮಾತಾಡಿ ಈ ಮುಷ್ಕರವನ್ನು ಮುಂದಿನ ದಿನಾಂಕದ ಒಳಗೆ ತೆಗೆದುಕೊಂಡು ಹೋಗೋಣ. ಸರ್ಕಾರ ಮತ್ತೆ ತಮ್ಮ ಹಳೆ ನಿಲುವನ್ನೇ ಮಾಡ್ತಾ ಹೋಯಿತು ಅಂತಂದರೆ ಆಗ ನಾವೆಲ್ಲರೂ ಸೇರಿ ರೋಡಿಗಿಳಿತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಹಾಗಾಗಿ ಯಾವುದೇ ನೌಕರ ವರ್ಗನೂ ಸಹ ಧೃತಿಗೆಡ್ತಕ್ಕಂಥ ಕೆಲಸ ಮಾಡಬೇಡಿ. ನಿಮ್ಮ ಜೊತೆ ಜಂಟಿ ಕ್ರಿಯಾ ಸಮಿತಿ ಸದಾ ನಿಮ್ಮ ಜೊತೆ ನಿಲ್ಲಿರುತ್ತೆ. ನಿಮ್ಮ ಕಷ್ಟ ಸುಖ ಮತ್ತು ಎಲ್ಲ ವಿಚಾರದಲ್ಲೂ ಸಹ ಜೊತೆ ನಿಂತಿದೆ. ಮುಂದೆನೂ ಸಹ ಈ ವೇತನ ಪರಿಷ್ಕರಣೆ ಮತ್ತು ವೇತನ ಹಿಂಬಾಕಿಯನ್ನು ಸಹ ನಿಮ್ಮ ಅಕೌಂಟಿಗೆ, ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಜಂಟಿ ಕ್ರಿಯಾ ಸಮಿತಿ ಮಾಡುತ್ತೆ. ಹಾಗಾಗಿ ಯಾರು ನಿನ್ನೆ ಬೇಜಾರು ಮಾಡ್ಕೊಂಡು ಹೋಗಿರ್ತಕ್ಕಂಥ ನೌಕರರೇನಿದ್ದಾರೆ ಅವರೆಲ್ಲರಿಗೂ ಸಹ ನಾನು ನಿಮ್ಮ ಜೊತೆ ಇದ್ದೀವಿ ಅಂತಕ್ಕಂಥ ಒಂದು ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇನ್ನು 10-15 ದಿನದೊಳಗಡೆ ನಿಮ್ಮ ಅಕೌಂಟಿಗೆ ಬರ್ತಕ್ಕಂಥ ಜವಾಬ್ದಾರಿಯನ್ನು ಜಂಟಿ ಕ್ರಿಯಾ ಸಮಿತಿ ಒಪ್ಕೊಂಡಿದೆ. ಅದನ್ನು ನಿಮ್ಮ ಅಕೌಂಟಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಸರ್ಕಾರದ ಜೊತೆ ನಾವು ಮುಕ್ತವಾಗಿ ಮಾತುಕತೆ ಆಡೋದಕ್ಕೆ ಅವಕಾಶ ಇದೆ ಇವಾಗ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರು ದಯಮಾಡಿ ಈಗ ತಮ್ಮ ಒಕ್ಕರಲ್ಲ ಏನು ಸಾರಿಗೆ ನೌಕರ ಧ್ವನಿ ಏನಿದೆ, ನಿನ್ನೆ ಯಾವ ರೀತಿ ಆಕ್ರೋಶದ ಕಟ್ಟೆ ಹೊಡೆದಿತ್ತು ಸರ್ಕಾರದ ಮೇಲೆ, ಅದೆಲ್ಲವನ್ನು ಗಮನಿಸಿ ಆದಷ್ಟು ಬೇಗ ಜಂಟಿ ಕ್ರಿಯಾ ಸಮಿತಿ ಜೊತೆ ನಾಯಕರ ಜೊತೆ ಮಾತಾಡಿ ನಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸಿ ಸಾರಿಗೆ, ಕರ್ನಾಟಕದ ಸಾರಿಗೆ ಏನು ರಾಜ್ಯದ ಜನರ ಜೀವನಾಡಿಯಾಗಿದೆ, ಅದು ಜೀವನಾಡಿಯಾಗಿ ಉಳ್ಕೋಬೇಕು. ಸಾರಿಗೆ ಸಂಪರ್ಕ ಅಂತಕ್ಕಂಥದ್ದು ನಿಗಮ ಮಂಡಳಿಯ ನೌಕರರು ಮತ್ತು ಸಾರ್ವಜನಿಕರ ನಡುವೆ ಉತ್ತಮವಾದ ಸಂಪರ್ಕ ಕಲ್ಪಿಸೋ ಜವಾಬ್ದಾರಿ ಸರ್ಕಾರ ಮತ್ತು ಆಡಳಿತ ಮಂಡಳಿಯ ಮೇಲೆ ಇದೆ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು sir.
Thank you sir.
ಇದಿಷ್ಟು ಜಗದೀಶ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಭಿಲಾಷ್ ಜೊತೆ Abhijit Ganesh, Karnataka TV, Bengaluru.
Karnataka TV Leader Awards 2025 Best MLA nomination, ಕರಾವಳಿ ಮತ್ತು ಮಧ್ಯ ಕರ್ನಾಟಕ. ಟಿ ರಘುಮೂರ್ತಿ, ಚಳ್ಳಕೆರೆ ಕ್ಷೇತ್ರ. ಚಂದ್ರಪ್ಪ, ಹೊಳಲ್ಕೆರೆ ಕ್ಷೇತ್ರ. ಹರೀಶ್ ಪೂಂಜಾ, ಬೆಳ್ತಂಗಡಿ ಕ್ಷೇತ್ರ. ಅಶೋಕ್ ರೈ, ಪುತ್ತೂರು ಕ್ಷೇತ್ರ. ಗುರುರಾಜ್ ಗಂಟಿಹೊಳೆ, ಬೈಂದೂರು ಕ್ಷೇತ್ರ. ಕೆಎಸ್ ಆನಂದ್, ಕಡೂರು ಕ್ಷೇತ್ರ. ಎಚ್ಡಿ ತಮ್ಮಯ್ಯ, ಚಿಕ್ಕಮಗಳೂರು ಕ್ಷೇತ್ರ. ಯಶಪಾಲ್ ಸುವರ್ಣ, ಉಡುಪಿ ಕ್ಷೇತ್ರ. ಬೇಳೂರು ಗೋಪಾಲಕೃಷ್ಣ, ಸಾಗರ ಕ್ಷೇತ್ರ. ಚನ್ನಬಸಪ್ಪ ಚನ್ನಿ, ಶಿವಮೊಗ್ಗ ನಗರ ಕ್ಷೇತ್ರ. ಬಸವರಾಜು ಶಿವಗಂಗಾ, ಚನ್ನಗಿರಿ ಕ್ಷೇತ್ರ. ಸತೀಶ್ ಸೈಲ್, ಕಾರವಾರ ಕ್ಷೇತ್ರ. Karnataka TV WhatsApp channel ಮೂಲಕ ವೋಟ್ ಮಾಡಿ ಹಾಗೂ ಇವರಲ್ಲಿ ಬೆಸ್ಟ್ ಎಂಎಲ್ಎ ಯಾರು ಕಮೆಂಟ್ ಮಾಡಿ.
ಅಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.